ಎಲ್ಲರೂ ಗಮನಿಸಬೇಕಾದಂತಹ ಒಂದು ಅಚ್ಚರಿಯ ಸಂಗತಿ ಏನೆಂದ್ರೆ, ಹಲ್ಲಿನಲ್ಲಿ ಹುಳುಕಾದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಈ ರೀತಿ ನೀವು ಹಲ್ಲಿನಲ್ಲಿರುವಂತಹ ಹುಳುಗಳನ್ನು ತೆಗೆದುಕೊಳ್ಬೇಕು. ಏಕೆಂದ್ರೆ ನಿಮಗೆ ಅರ್ಧದಷ್ಟು ಏಕೆ ನೂರಕ್ಕೆ ನೂರರಷ್ಟು ರಿಲೀಫ್ ಸಿಗುತ್ತೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಹಲ್ಲು ನೋವು ಬಂದಾಗ ನಮಗೆ ತಡೆಯಲಾರದಷ್ಟು ನೋವು ಇರುತ್ತದೆ. ಹಲ್ಲು ನೋವು ಬಂದಂತಹ ವ್ಯಕ್ತಿಗೆ ಗೊತ್ತು ಅದರ ಪರಿಸ್ಥಿತಿ ಯಾವ ರೀತಿ ಇರುತ್ತದೆ ಎಂದು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನಾನು ಇಂದು ತೆಗೆಸಿಕೊಂಡಂತಹ ಹಲ್ಲಿನಲ್ಲಿರುವಂತಹ ಹುಳುಗಳು. ಇದಕ್ಕೆ ಎರಡು ತಲೆ ಇರುತ್ತೆ ನೋಡಿ. ಇದು ಬಿಳಿಯದಾಗಿ ಕೂದಲು ಎಳೆಯಷ್ಟೇ ಇರುತ್ತದೆ. ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿಯಾಗಿ ನೀವು ಹಲ್ಲಿನಲ್ಲಿರುವಂತಹ ಹುಳುವನ್ನ ತೆಗೆಸಿಕೊಂಡು ನೋಡಿ. ಪ್ರತಿಯೊಬ್ಬರ ಹಲ್ಲುಗಳಲ್ಲಿಯೂ ಕೂಡ ಈ ರೀತಿಯ ಹುಳುಗಳು ಇರ್ತವೆ. ಹಲ್ಲಿಗೆ ಹುಳು ಹತ್ತಿದಾಗ ಹಲ್ಲಿನ ಆ ಒಂದು ಭಾಗ ಕಪ್ಪಾಗಿರುತ್ತದೆ. ಅಲ್ಲಿ ಈ ಹುಳುಗಳು ಗೂಡನ್ನ ಮಾಡಿರ್ತವೆ. ಸಿಹಿ ತಿನಿಸುಗಳು ಅಥವಾ ಯಾವುದಾದ್ರೂ ಆಹಾರ ಪದಾರ್ಥಗಳು ಆ ಒಂದು ಜಾಗದಲ್ಲಿ ಸಿಕ್ಕಾಗ ಇವು ಜಾಸ್ತಿಯಾಗಿ ಎಲ್ಲ ಒಗ್ಗಟ್ಟಾಗಿ ಅದನ್ನ ತಿನ್ನಲು ಬರುತ್ತದೆ. ಆಗ ಹೊಡೆತ ತುಂಬಾನೇ ಜಾಸ್ತಿ ಆಗಿರುತ್ತದೆ. ಕೆಲವೊಬ್ಬರಿಗೆ ಕಪಾಳ ಬಾಯುವುದು ಅಥವಾ ಹಲ್ಲಿನ ಭಾಗ ತುಂಬಾನೇ ಒಸಡು ಬಾಯುವುದು, ಈ ರೀತಿಯಾಗಿ ಲಕ್ಷಣಗಳು ಕಾಣಿಸ್ತವೆ. ಹಲ್ಲುಗಳು ನಿಮ್ಮ ಬಾಯಿಯಲ್ಲಿ ಇದೆ ಅಂತ ಗೊತ್ತಾಗೋದಕ್ಕೆ ಈ ರೀತಿ ಲಕ್ಷಣಗಳು ಬರ್ತವೆ. ತಲೆ ಹೊಡೆಯೋದು, ಈ ಭಾಗವೆಲ್ಲ ನರ, ಕುತ್ತಿಗೆ ನರ ಹೊಡೆಯುತ್ತೆ. ಅದೇ ರೀತಿ ಹಲ್ಲಿನ ಒಸಡುಗಳು ಹೊಡೆಯೋಕೆ ಸ್ಟಾರ್ಟ್ ಆಗುತ್ತೆ. ಹುಳು ಹತ್ತಿರುವಂತಹ ಪ್ರದೇಶ ಪೂರ್ತಿ ಸಹಿಸಲಾರದಷ್ಟು ನೋವನ್ನು ಈ ಹುಳುಗಳು ನಿಮಗೆ ನೀಡ್ತವೆ. ಹಾಗಾಗಿ ಡಾಕ್ಟರನ್ನ ಕನ್ಸಲ್ಟ್ ಮಾಡಿದ್ರೆ ಅವರು ಪೇನ್ ಕಿಲ್ಲರ್ ಕೊಡ್ತಾರೆ ಅಥವಾ ಆ ಹಲ್ಲನ್ನ ತೆಗೆದ್ಬಿಡ್ತಾರೆ. ನಿಮಗೆ ಈ ಒಂದು ನೋವಿನಿಂದ ಮುಕ್ತಿಯನ್ನ ಹೊಡಿ ಹೊಂದಬೇಕಂದ್ರೆ, ಹಲ್ಲಿನ ನೋವಿನ ಸಂಕಷ್ಟದಿಂದ ಪಾರಾಗಬೇಕಾದ್ರೆ ನೀವು ಹಲ್ಲಿನಲ್ಲಿರುವಂತಹ ಹುಳುವನ್ನ ತೆಗೆಸ್ಕೊಳ್ಳಕ್ಕೆ ಬೇಕು. ಇಲ್ಲವಾದ್ರೆ ನೀವು ಪೂರ್ತಿಯಾಗಿ ಹಲ್ಲನ್ನೇ ತೆಗೆಯುವಂತಹ ಪರಿಸ್ಥಿತಿ ಬರುತ್ತೆ. ನಾನು ಇಂದು ತೆಗೆಸ್ಕೊಂಡೆ, ಆ ಒಂದು ಹೊಡೆತ ಕಡಿಮೆಯಾಗಿದೆ. ಮೂರು ದಿನದವರೆಗೂ ಆ ಹೊಡೆತ ಇರುತ್ತೆ. ತದನಂತರ ಸಂಪೂರ್ಣವಾಗಿ ಹಲ್ಲಿನಲ್ಲಿರುವಂತಹ ಹುಳಗಳು ಹೊರಗಡೆ ಬಂದ ತಕ್ಷಣ ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ಈ ಒಂದು ವಿಧಿ ನಮ್ಮ ತಾತ ಮುತ್ತಾತರು ಕಾಲದಿಂದಲೂ ನಮ್ಮ ತಂದೆಗೆ ಬಂದಿರುವಂತಹ ಒಂದು ವಿಶೇಷ ಉಡುಗೊರೆ ಅಂತ ಹೇಳ್ತಿರ್ಬೋದು. ಹಳ್ಳಿಗಳಲ್ಲಿಯೂ ಕೂಡ ಈ ರೀತಿಯ ಹಲ್ಲಿನಲ್ಲಿರುವಂತಹ ಹುಳವನ್ನು ತೆಗೆಯುವಂತಹ ಪದ್ಧತಿ ಇಂದಿಗೂ ಚಾಲ್ತಿಯಲ್ಲಿದೆ.